ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
YESU KAI BIDANU ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ ನಲವತ್ತ ಏಳು ಇಪ್ಪತ್ತೆರಡರಿಂದ ಇಪ್ಪತ್ತಾರನೇ ವಚನವನ್ನ ಧ್ಯಾನ ಮಾಡಲಿದ್ದೇವೆ. ಬಿತ್ತನೆಗಾಗಿ ನಿಮಗೆ ಬೀಜವನ್ನು ಕೊಟ್ಟಿದ್ದೇನೆ, ಭೂಮಿಯಲ್ಲಿ ಬಿತ್ತಿರಿ. ಈ ವಿಷಯದ ಕುರಿತು ನಾವೀಗ ಮಾತನಾಡ್ತೇನೆ, ಓದ್ಕೊಳ್ಳೋಣವಾ? ವೈದಿಕರ ಭೂಮಿಯನ್ನು ಮಾತ್ರ ಅವನು ಕೊಂಡುಕೊಳ್ಳಲಿಲ್ಲ. ವೈದಿಕರಿಗೆ ಫರೋಹನ ಕಡೆಯಿಂದ ಆಯವು ಸಿಕ್ಕಿದ್ದರಿಂದ ಅವರು ಫರೋಹನು ಕೊಟ್ಟ ಆಯದಿಂದ ಜೀವನ ಮಾಡುತ್ತಿದ್ದರು. ಆದ್ದರಿಂದ ತಮ್ಮ ಭೂಮಿಯನ್ನು ಮಾರಲಿಲ್ಲ. ಯೋಸೇಫನು ಪ್ರಜೆಗಳಿಗೆ, ನಾನು ಈವತ್ತು ನಿಮ್ಮನ್ನು ನಿಮ್ಮ ಭೂಮಿಯನ್ನು ಫರೋಹನಿಗೋಸ್ಕರ ಕೊಂಡುಕೊಂಡಿದ್ದೇನೆಂದು ತಿಳಿದುಕೊಳ್ಳಿರಿ. ಇಗೋ, ಬಿತ್ತನೆಗಾಗಿ ನಿಮಗೆ ಬೀಜವನ್ನು ಕೊಟ್ಟಿದ್ದೇನೆ, ಭೂಮಿಯನ್ನು ಬಿತ್ತಿರಿ. ಪೈರು ಕೊಯ್ಯುವ ಕಾಲದಲ್ಲಿ ಐದರಲ್ಲೊಂದು ಪಾಲು ಫರೋಹನಿಗೆ ಸಲ್ಲಬೇಕು, ಮಿಕ್ಕ ನಾಲ್ಕು ಪಾಲು ನಿಮ್ಮದು. ಅದು ಬೀಜಕ್ಕೆ ಆಗುತ್ತದೆ ಮತ್ತು ನಿಮಗೂ ನಿಮ್ಮ ಮನೆಯವರಿಗೂ ನಿಮ್ಮ ಕುಟುಂಬಕ್ಕೆ ಸೇರಿದವರೆಲ್ಲರಿಗೂ ಜೀವನಕ್ಕೆ ಆಗುತ್ತದೆ ಎಂದು ಹೇಳಿದನು. ಅದಕ್ಕೆ ಅವರು, ನಮ್ಮ ಪ್ರಾಣಗಳನ್ನು ಉಳಿಸಿದ್ದಿ, ನಮ್ಮ ಸ್ವಾಮಿಯ ದಯೆ ನಮ್ಮ ಮೇಲಿರಲಿ, ನಾವು ಫರೋಹನಿಗೆ ಗುಲಾಮರಾಗಿದ್ದೇವೆ ಅಂದರು. ಬೆಳ್ಳಿಯಲ್ಲಿ ಐದನೆಯ ಒಂದು ಪಾಲು ಫರೋಹನಿಗೆ ಸಲ್ಲಬೇಕೆಂಬುದನ್ನು ಯೋಸೇಫನು ಐಗುಪ್ತ ದೇಶದಲ್ಲಿ ಕಟ್ಟಳೆಯಾಗಿ ನೇಮಿಸಿದನು. ಈ ದಿನದವರೆಗೂ ಹಾಗೆಯೇ ಇದೆ. ವೈದಿಕರ ಭೂಮಿಯು ಮಾತ್ರ ಫರೋಹನಿಗೆ ಸ್ವಾಧೀನ ಆಗಲಿಲ್ಲ. ಈಗ ಇಲ್ಲಿ ಕಂದಾಯ ಅನ್ನುವಂಥದ್ದು ಐಗುಪ್ತ ದೇಶದಲ್ಲಿ ಶೇಕಡ ಇಪ್ಪತ್ತರಷ್ಟು ಆಗ್ಬೇಕೆಂಬುದಾಗಿ ಒಂದು ಪದ್ಧತಿ ಉಂಟಾಯಿತು. ಇದು ಎಂತ ಒಂದು ಸರ್ಕಾರವನ್ನು ನಡೆಸುವುದಕ್ಕೂ ಬಹಳ ಉಪಯುಕ್ತವಾಗಿತ್ತು. ನೋಡಿ, ಸರ್ಕಾರ ನಡಿಬೇಕಾದ್ರೆ ಕಡಾಖಂಡಿತವಾಗಿ ಆ ಜನರು ಟ್ಯಾಕ್ಸ್ಗಳನ್ನ ಕೊಡಬೇಕಾಗಿರುವಂಥದ್ದು. ಆದ್ರಿಂದ ನಾವು ಎಲ್ಲ ವಸ್ತುಗಳ ಮೇಲೆ ಇವತ್ತು ಟ್ಯಾಕ್ಸ್ ಹೇರಿರುವಂಥದ್ದು ತಪ್ಪಲ್ಲ. ಟ್ಯಾಕ್ಸ್ಗಳನ್ನ ಆ ಕೊಡೋದಾದ್ರೆ ಪ್ರಜೆಗಳು, ಸರ್ಕಾರ ಅದನ್ನ ಸರಿಯಾದ ರೀತಿಯಲ್ಲಿ ಸರಿಯಾದ ಕೆಲಸಗಳಿಗೆ ಉಪಯೋಗಿಸ್ಬೇಕಾಗಿರೋದು. ಸೊ ಇಲ್ಲಿ ನಾವು ನೋಡ್ತೀವಿ, ಯೋಸೇಫನ ಹತ್ರ ಇವರು ಬರ್ತಾರೆ, ಇವರ ಭೂಮಿಗಳನ್ನ ಕೊಡ್ತಾರೆ. ಮಾತ್ರವಲ್ಲದೆ ಇವನು ಯಾರಿಗೆ ಅದನ್ನ ಪಾಲಿಗೆ ಕೊಟ್ಟು ನೀವೀಗ ಇದರಲ್ಲಿ ಬಿತ್ತನೆಯನ್ನ ಬೆಳಿಬಹುದು, ಮಾತ್ರವಲ್ಲದೆ ಐದರಲ್ಲಿ ಒಂದು ಪಾಲನ್ನ ನೀವು ಕೊಡಬೇಕು ಫರೋಹನಿಗೆ, ಬಾಕಿ ಎಲ್ಲ ನಿಮ್ಮ ಜೀವನಕ್ಕಾಗ್ತದೆ. ಮಾತ್ರವಲ್ಲದೆ ನೀವು ತಿರ್ಗಾ ಏನ್ ಮಾಡ್ಬೇಕು, ಅಲ್ಲಿ ಬೆಳೆಯನ್ನ ಬೆಳೆಯೋದಕ್ಕೆ ಬೇಕಾದಂತ ಬೀಜವನ್ನ ಸಂರಕ್ಷಿಸಬೇಕು. ಈ ರೀತಿಯಾಗಿ ಅವನೇನ್ ಮಾಡ್ತಾನೆ, ಈ ಬೆಳೆಯಲ್ಲಿ ಐದನೇ ಒಂದು ಪಾಲು ಫರೋಹನಿಗೆ ಸಲ್ಲಬೇಕೆಂಬುದನ್ನ ಯೋಸೇಫನ್ ಏನ್ ಮಾಡ್ತಾನೆ, ಅಲ್ಲಿ ಕಟ್ಟಳೆ ಇಡ್ತಾನೆ. ಇವತ್ತಿನವರೆಗೂ ಆ ಪದ್ಧತಿ ಇದೆ. ಹೀಗಾಗಿ ಸರ್ಕಾರಗಳು ಯಾವುದೇ ರೀತಿಯಲ್ಲಿ ಕುಗ್ಗಿ ಹೋಗದ ಹಾಗೆ, ಹಣಕ್ಕೆ ದುಬ್ಬರ ಬರದ ಹಾಗೆ ಅಲ್ಲಿ ಯೋಸೇಫನು ದೈವಜ್ಞಾನದಿಂದ ಆ ಒಂದು ಐಗುಪ್ತ ದೇಶವನ್ನ ಅವನ ಒಂದು ಸಂದರ್ಭದಲ್ಲಿ ಸಂರಕ್ಷಿಸ್ತಾನೆ, ಜನರನ್ನು ಸಂರಕ್ಷ ಸಂರಕ್ಷಿಸ್ತಾನೆ, ಮಾತ್ರವಲ್ಲದೆ ದೇಶವನ್ನು ಸಂರಕ್ಷಿಸ್ತಾನೆ. ಹೀಗಾಗಿ ಇದು ಪ್ರಮುಖವಾಗಿ ಅಧಿಕಾರದಲ್ಲಿ, ಒಂದು ಸರ್ಕಾರದ ಅಧಿಕಾರಿಗಳ ಅಧಿಕಾರದಲ್ಲಿ ಇರುವಂತ ಅಧಿಕಾರಿಗಳಿಗೆ ಪ್ರಮುಖವಾಗಿ ಈ ಒಂದು ಭಾಗ ಮಾತನಾಡುವಂಥದ್ದಾಗಿದೆ. ಆ ಇವತ್ತು ಒಂದು ವೇಳೆ ಅಧಿಕಾರಿಗಳಿಗೆ ಅನೇಕರಿಗೆ ಹೇಗೆ ನಡೆಸಬೇಕೆಂಬುದಾಗಿ ಆಲೋಚನೆ ಬೇಕಾಗಿರ್ತದೆ. ಆದ್ರೆ ಈ ಒಂದು ಸತ್ಯವೇದ ಭಾಗವನ್ನ ಓದಬೇಕಾದ್ರೆ ಇದರಲ್ಲಿ there is too much of rich wisdom ಎಂಬುದಾಗಿ ನಾವು ನೋಡ್ತೇವೆ. ಇಲ್ಲಿ ಬಹು ಐಶ್ವರ್ಯವುಳ್ಳ ಒಂದು ಜ್ಞಾನವನ್ನ ನಾವು ನೋಡ್ತಾ ಇದ್ದೀವಿ. ಒಬ್ಬ ದೇವರ ಮಗನು ಯಾವ ರೀತಿ ದೈವ ಆಲೋಚನೆ ಪ್ರಕಾರವಾಗಿ ಆ ಒಂದು ಜ್ಞಾನದಿಂದ ಆ ದೇಶವನ್ನ ಸಂರಕ್ಷಿಸ್ತಾನೆ, ಸರ್ಕಾರವನ್ನು ಸಹ ಆತನು ಉತ್ತಮ ರೀತಿಯಲ್ಲಿ ನೋಡ್ಕೊಳ್ತಾನೆ, ಜನರನ್ನು ಸಹ ನೋಡ್ಕೊಳ್ತಾನೆ. ಇದು ಸರ್ಕಾರ ದೇವರು ನೇಮಿಸಿರುವಂತ ಒಂದು ಉದ್ದೇಶ. ಸರ್ಕಾರ ಇವತ್ತು ಯಾಕೆ ಇದೆ ಎಂಬುದಾಗಿ ನಾವು ನೋಡ್ಬೇಕಾದ್ರೆ, ಒಂದು ದೇಶಕ್ಕೆ ಸರ್ಕಾರ ದೇವರಿಂದನೂ ಸಹ ನೇಮಿತವಾಗಿದೆ ಎಂಬುದಾಗಿ ನಾವು ತಿಳಿದುಕೊಳ್ಬೇಕು. ಎಲ್ಲವೂ ಸಕಲವು ಆತನಿಂದ ಉತ್ಪತ್ತಿಯಾಗಿ ಆತನಿಂದ ನಡೆಯುತ್ತಾ ಆತನಿಗೋಸ್ಕರವಾಗಿರ್ತದೆ. ಬಟ್ ಯಾಕೆ ಇವತ್ತು ನಾವು ಏರುಪೇರುಗಳು ನೋಡ್ತಾ ಇದ್ದೀವಿ ಅಂದ್ರೆ ಬಹಳ simple. People do not want godly wisdom. ಜನರಿಗೆ ದೈವಿಕ ಜ್ಞಾನ ಬೇಡ. ಇದರಿಂದ ಹ್ಯೂಮನ್ ಗೌರ್ಮೆಂಟ್ ನಮ್ಮ ಇಷ್ಟ ಬಂದಾಗೆ ನಾವು ನಡೆಸೋಣ ಎಂಬುದಾಗಿ ಯಾವಾಗ ನಮಗೆ ಜ್ಞಾನವನ್ನು ಕೊಟ್ಟಂತ ದೇವರನ್ನ ಬಿಡ್ತೀವೋ, ಈ ಲೋಕದಲ್ಲಿ ಅನೇಕ ಸಮಸ್ಯೆಗಳು ಸರ್ಕಾರದಲ್ಲಿಯೂ ದೇಶದಲ್ಲಿ ಉಂಟಾಗುವುದನ್ನ ನಾವು ಕಾಣ್ತೇವೆ. ಈಗ ಅರ್ಥ ಆಯ್ತಾ? ದೇವರು ದೇವರು ಆತನ ಒಂದು ಜ್ಞಾನವನ್ನ ನಾವು ಬಿಟ್ಟು ಯಾಗ ನಮ್ಮ ಸ್ವಂತ ಜ್ಞಾನದ ಮೇಲೆ, ಸ್ವಂತ ಬುದ್ಧಿಯ ಮೇಲೆ ನಾವು ಆತ್ಕೊಳ್ಳೋದು ಸ್ವಾರ್ಥವಾಗಿ ನಾವು ನಡಿತೀವೋ, ಕುಟುಂಬದಿಂದ ಹಿಡಿದು ಇಡೀ ಸರ್ಕಾರದವರೆಗೂ ಎಲ್ಲ ಪ್ರಾಬ್ಲಮ್ ಆಗಿ ದೇಶವೇ ಪ್ರಾಬ್ಲಮ್ ಆಗಿ ಬರ್ತದೆ, ಉಳಿತದೆ. ಆ ರೀತಿ ಆಗದೆ ಇರೋ ಹಾಗೆ ಇಲ್ಲಿ ಯೋಸೇಫನಿಗೆ ದೇವರು ಕೊಟ್ಟಂತ ಒಂದು ಜ್ಞಾನ ನನಗೆ ಬೇಕು, ನಮ್ಗೆ ಬೇಕೆಂಬುದಾಗಿ ಕೇಳ್ರಿ. ಸೇವೆನ, ಕಂಪ್ನಿನ, ಬಿಸ್ನೆಸ್, ಕೆಲಸನ ದಯವಿಟ್ಟು ದೇವರ ಜ್ಞಾನ ಪಡೀರಿ. ಕರ್ತನು ನಿಮ್ಮ ಒಂದು ಕುಟುಂಬಗಳನ್ನ, ನಿಮ್ಮ ಪ್ರತಿಯೊಂದು ಕಾರ್ಯಗಳನ್ನ ದೇವರು ಸಮೃದ್ಧಿಯಾಗಿ ನಡೆಸ್ತಾರೆ. God bless you. ಪ್ರಾರ್ಥಿಸೋಣವಾ? ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂತ ನಮ್ಮ ಸ್ವರ್ಗೀಯ ತಂದೆ ಆದವರೇ, ನಿಮಗೆ ಸ್ತೋತ್ರ. ನಮ್ಮೊಂದಿಗೆ ನೀನು ಮಾತನಾಡಿದಕ್ಕಾಗಿ ಸ್ತೋತ್ರ. ಅಪ್ಪ ತಂದೆ ಆದರೆ ಯೋಸೇಫನ ಒಂದು ಮೆಂಟಾಲಿಟಿ, ಜ್ಞಾನವನ್ನ ನೀನು ಕೊಡಪ್ಪ. ಯಾವ ಒಂದು ದೇಶ, ಯಾವ ಒಂದು ಹಳ್ಳಿ, ಯಾವ ಒಂದು ಪಟ್ಟಣ ಇವತ್ತು ಕಷ್ಟಪಡ್ತಾ ಇದೆಯೋ ಅವರೆಲ್ರಿಗೂ ನೀ ಕೃಪೆಯನ್ನು ಅನುಗ್ರಹಿಸಿಕೊಡು. ದೇವರೇ, ಜ್ಞಾನದಿಂದ ನಾವು ನಡೆದುಕೊಳ್ಳುವ ಹಾಗೆ ಕೃಪೆ ಕೊಡು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. God bless you. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಅನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆ ನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.